ರೈತರು ಕೃಷಿಯಿಂದ ಏಕೆ ಬೇಸರಪಟ್ಟು ಹೊರಗಡೆ ಹೋಗ್ತಾರೆ ಅಂದರೆ, ನೋಡಿ ಈ ರೀತಿ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಯಾವ ರೀತಿಯಲ್ಲಿದೆ ಅಂದರೆ ಇದು ಸರ್ಕಾರಕ್ಕೂ ಅರ್ಥ ಆಗ್ತಾ ಇಲ್ಲ, ಸಾಮಾನ್ಯ ಜನರು ಇದು ಅರ್ಥ ಆಗ್ತಾ ಇಲ್ಲ. ಈಗ ನೋಡಿ, ಇಷ್ಟೆಲ್ಲ ನಾವು ಜಮೀನನ್ನು ಸುರಕ್ಷಿತವಾಗಿರಬೇಕು ಅಂತೇಳಿ ಸ್ವಂತ ಹಣದಿಂದ ತೋಟವನ್ನು ರಕ್ಷಣೆ ಮಾಡ್ಕೊಳ್ಬೇಕು ಅಂತೇಳಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಕೆಲವೊಮ್ಮೆ ಕೋಟ್ಯಾಂತರ ರೂಪಾಯಿ ಗಂಟನೂ ನಾವು ತೋಟ ಖರ್ಚು ಮಾಡಿ ಫೆನ್ಸಿಂಗ್ ಮಾಡಿಕೊಂಡಾಗ ಯಾವ ರೀತಿ ಆನೆಗಳು, ಕಾಡು ಪ್ರಾಣಿಗಳು ಬಂದು ಧ್ವಂಸ ಮಾಡ್ತವೆ ಅನ್ನೋದಕ್ಕೆ ನೋಡಿ ಉದಾಹರಣೆ. ನೋಡಿ, ಕರೆಂಟ್ ಕಂಬವನ್ನು ಸಮೇತ ಅದು ಡ್ಯಾಮೇಜ್ ಮಾಡಿ ಈ ಕಡೆ ದಾಟಿ ಬಂದಿದೆ. ಆಮೇಲೆ ಇಲ್ಲೆಲ್ಲ ರೀತಿಯ ನಷ್ಟವನ್ನು ಉಂಟು ಮಾಡ್ತಾ ಇದೆ. ಇದೆಲ್ಲ ಅರಣ್ಯ ಇಲಾಖೆಯ ನೆಗ್ಲೆಕ್ಟು, ಬೇಜವಾಬ್ದಾರಿನೇ ಇದಕ್ಕೆಲ್ಲ ಕಾರಣ. ನಾವು ಈ ತೋಟಕ್ಕೆ ಆ ಕಡೆ ಭಾಗದಲ್ಲಿ ತಂತಿನೂ ಹಾಕ್ಕೊಂಡು, ಈ ಕಡೆ ಭಾಗದಲ್ಲಿ ಆನೆಯ ಟ್ರೆಂಚನ್ನು ಮಾಡಿಕೊಂಡು ನಮ್ಮ ತೋಟವನ್ನು ಸುರಕ್ಷಿತವಾಗಿಡಬೇಕು ಅಂತ ಹೇಳಿ ನಾವು ಪ್ರಯತ್ನ ಪಡ್ತಾ ಇದ್ದಂಥ ಸಮಯದಲ್ಲಿ ಈ ರೀತಿಯ ಅರಣ್ಯದಿಂದ ಬಂದು ಪ್ರಾಣಿಗಳು ಇಷ್ಟೆಲ್ಲ ನಷ್ಟ ಮಾಡ್ತಾ ಇದೆ ಅಂದರೆ ನಾವು ನಮ್ಮ ನೋವನ್ನು ಯಾರಿಗೆ ಹೇಳ್ಕೊಳ್ಳೋದು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನಾವಿಲ್ಲಿಗೆಲ್ಲ ಮೂವತ್ತು ನಲವತ್ತು ಐವತ್ತು ಲಕ್ಷ ಖರ್ಚು ಮಾಡಿ ನಾವು ಈ ರೀತಿಯೆಲ್ಲ ಫೆನ್ಸಿಂಗ್ ಮಾಡಿಕೊಂಡು ರಕ್ಷಣೆ ಮಾಡಿ ಇಟ್ಕೊಂಡ್ರು ಅರಣ್ಯ ಇಲಾಖೆಯ ಬೇಜವಾಬ್ದಾರಿಯಿಂದ ಇಷ್ಟೆಲ್ಲ ನಷ್ಟ ಆಗ್ತಾ ಇದೆಯಲ್ಲ, ಇದಕ್ಕೆ ಯಾರು ಹೊಣೆ, ಇದಕ್ಕೆ ಯಾರು ಕಾರಣಕರ್ತರು, ಈ ನಮ್ಮ ನಷ್ಟವನ್ನು, ಈ ನೋವನ್ನು ಕೇಳುವವರು ಯಾರಿದ್ದಾರೆ? ಇದೆಲ್ಲ ನೋಡ್ತಾ ಇದ್ದಾಗ ಮನಸ್ಸಿಗೆ ಭಾಳ ಬೇಸರ ಆಗ್ತದೆ. ಸರ್ಕಾರ ಮತ್ತು ಅರಣ್ಯ ಇಲಾಖೆ ಇದನ್ನು ಗಮನಿಸಬೇಕು. ನೋಡಿ, ಈ ರೀತಿ ಕರೆಂಟ್ ಕಂಬವನ್ನು ಡ್ಯಾಮೇಜ್ ಮಾಡಿ ತೋಟದ ಎಲ್ಲ ಕಡೆಗೂ ಹತ್ತಾರು ಕಡೆಗೆ ನಮಗೆ ಈ ರೀತಿ ಡ್ಯಾಮೇಜ್ ಮಾಡಿದ್ವಿ ಅಂದರೆ ನೋಡಿ, ಎಲ್ಲ ಕಡೆಗೂ ಇಲ್ಲೆಲ್ಲ ತಂತಿಯೆಲ್ಲ ಬೆಂಡ್ ಮಾಡಿ ಈ ರೀತಿಯ ಸೋಲಾರ್ನೆಲ್ಲ ಡಿಸ್ಕನೆಕ್ಟ್ ಮಾಡಿ ಈ ಥರ ಎಲ್ಲ ತುಂಬ ನಷ್ಟ ಆಗಿದೆ. ಇದಕ್ಕೆ ಏನು ಪರಿಹಾರ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಈ ಮುಂದಿನ ದಿನಗಳಲ್ಲಿ ಇದೇ ರೀತಿ ಸರ್ಕಾರ ಬೇಜವಾಬ್ದಾರಿ ಇಟ್ಕೊಂಡಾಗ ಅರಣ್ಯದ ಭಾಗದಲ್ಲಿ ಇರುವ ಜನರು ಕೃಷಿಯನ್ನು ಹೇಗೆ ಮಾಡೋದು? ನಾವು ಈ ಸುಮಾರು ಈ ಒಂದು ಮೂವತ್ತೈದು ನಲವತ್ತು ಎಕರೆ ಜಾಗದಲ್ಲಿ ಸುಮಾರು ಒಂದು ಆರು ತಿಂಗಳವರೆಗೆ ನಾವು ಇದೆಲ್ಲ ಕೆಲಸವನ್ನು ಕಷ್ಟಪಟ್ಟು ಮಾಡಿ ನಮ್ಮ ಬೆಳೆಯನ್ನು, ನಮ್ಮ ಜಮೀನನ್ನು ರಕ್ಷಣೆ ಮಾಡ್ಕೊಳ್ಬೇಕು ಅಂತ ನಾವು ಹೊರಟಂಥ ಸಮಯದಲ್ಲಿ ಈ ರೀತಿ ಆದಾಗ ನಮ್ಮ ನೋವನ್ನು ಯಾರಿಗೆ ಹೇಳೋದು? ಎಲ್ಲರೂ ಮಾತಾಡ್ತಾರೆ ಮತ್ತು ಎಲ್ಲರೂ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಆದರೆ ನಿಜವಾದ ನೋವು ಸರ್ಕಾರಕ್ಕೆ ಮತ್ತು ಅರಣ್ಯ ಇಲಾಖೆಗೆ ಅರ್ಥ ಆಗದಿರೋದೇ ನಮಗೆ ಒಂದು ದೊಡ್ಡ ಬೇಸರದ ಸಂಗತಿ. ಈಗ ನಾವು ಇದೆಲ್ಲ ಕರೆಂಟೆಲ್ಲ ಬಿಟ್ಟು ಇದಕ್ಕೆಲ್ಲ ನಾವು ಸೋಲಾರ್ ಫಿಟ್ ಮಾಡಿಕೊಂಡು ಈ ರೀತಿ ಆ ಸೋಲಾರು ಬೇಲಿಗೂ ರಕ್ಷಣೆ ಆಗಬೇಕು, ಯಾವುದೇ ಪ್ರಾಣಿಗಳು ಬರಬಾರ್ದು ಅಂತ ಹೇಳಿ ನಾವು ಈ ರೀತಿ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ರು ಇದನ್ನು ಇಷ್ಟು ನಷ್ಟ ಮಾಡ್ತಾ ಇದೆ ಅಂದರೆ ನಮ್ಮ ನೋವನ್ನು ಯಾರಿಗೆ ಹೇಳ್ಕೊಳ್ಳೋದು? ತುಂಬ ನೋವಾಗ್ತದೆ. ಇದನ್ನ ಈಗ ರಿಪೇರಿ ಮಾಡೋದೇ ಒಂದು ದೊಡ್ಡ ಕೆಲಸ ನಮಗೆ. ತುಂಬ ಕಡೆ ಈಗ ಜನ ಒಂದೊಂದು ಥರದಲ್ಲಿ ಸ್ಟ್ರೈಕ್ ಮಾಡ್ತಾರೆ, ರೆಸಾರ್ಟ್ಗಳು ಮಾಡಿರೋದ್ರಿಂದ ಎಲ್ಲ ಕಾಡು ಪ್ರಾಣಿಗಳು ಬರ್ತಾ ಇದೆ ಅಂತೇಳಿ. ಅರಣ್ಯ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಪ್ರತಿ ವಾರದಲ್ಲಿ ಒಂದು ದಿನ ಎರಡು ದಿನ ಬಂದು ನಮಗೆ ತೊಂದರೆ ಕೊಡ್ತಾ ಇದ್ದಾಗ ಕೆಲವೊಮ್ಮೆ ಪಕ್ಕದಲ್ಲಿರುವಂಥ ಮರಗಳನ್ನು ಬಗ್ಗಿಸಿ ಪಕ್ಕದಲ್ಲಿರುವಂಥ ಮರಗಳನ್ನು ಬಗ್ಗಿಸಿ ಈ ಕರೆಂಟನ್ನು ಡಿಸ್ಕನೆಕ್ಟ್ ಮಾಡಿ ಈ ರೀತಿ ಬಂದು ಡ್ಯಾಮೇಜ್ ಮಾಡಿ ಹೋದರೆ ಒಳಗಡೆ ಬೆಳೆ ಬಿಡಿ ಏನಾದರೂ ನಾವು ಮಾಡ್ಕೊಳ್ಬೋದು. ಆದರೆ ಈ ರೀತಿ ಬೇಲಿಗಳಿಗೆಲ್ಲ ಸಮಸ್ಯೆ ಆದಾಗ ಇದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ? ಇದು ಅದ್ರ ಬಗ್ಗೆ ಸರ್ಕಾರ ಆಗಲಿ ಅಥವಾ ಇಲಾಖೆ ಆಗಲಿ ಮುಂದಿನ ದಿನಗಳಲ್ಲಿ ಗಮನಿಸ್ತಾ ಇದ್ದರೆ ಖಂಡಿತ ಸಾಮಾನ್ಯ ಜನರು ಸುಮ್ಮನೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಅರಣ್ಯ ಇಲಾಖೆಯವರು ಅವರ ಕಾಡೊಳಗಡೆ ಯಾವುದಾದ್ರೂ ಒಂದು ದನ ಕರ ಹೋದರೆ ಅಥವಾ ಒಬ್ಬ ರೈತ ಅನಾಧಿಕೃತವಾಗಿ ಪ್ರವೇಶ ಮಾಡಿದ್ರೆ ಅವನ ಮೇಲೆ ಕೇಸ್ ಹಾಕಿ ಅವನಿಗೆ ಇಲ್ಲ ಸಲ್ಲದೆಲ್ಲ ತೊಂದರೆ ಕೊಡ್ತಾರೆ. ಆದರೆ ಈಗ ರೈತ ತನ್ನ ಬೆಳೆಗಳನ್ನು ಬೆಳೆಸ್ಕೊಳ್ಳೋಕ್ಕಾಗಿ ತನ್ನ ಸ್ವಂತ ಹಣದಿಂದ ಖರ್ಚು ಮಾಡಿ ಆತ ಈ ಜಾಗವನ್ನು, ಈ ತೋಟವನ್ನು ಉಳಿಸ್ಕೊಳ್ಬೇಕು ಅಂತಂಥ ಸಮಯದಲ್ಲಿ ಈ ರೀತಿ ಕಾಡು ಪ್ರಾಣಿಗಳು ಬಂದು ತೊಂದರೆ ಕೊಟ್ಟಾಗ ಅವನು ಏನು ಮಾಡೋದು, ಅವನು ಯಾರಿಗೆ ಅವನ ನೋವನ್ನು ಹೇಳ್ಕೊಳ್ಳೋದು? ಇದ್ರ ಬಗ್ಗೆ ಸರ್ಕಾರ ಗಮನಿಸಬೇಕು. ಮತ್ತು ರೈತರಿಗೂ ಬೇಸರ ಆಗೋದ್ರಲ್ಲಿ ಅವ್ರಿಗೂ ನಷ್ಟ ಆಗದಾಗೆ ನೋಡಬೇಕು. ಅವರ ಕಾಡು ಪ್ರಾಣಿಗಳನ್ನು ಅವರೇ, ಕಾಡಿನಲ್ಲಿರೋ ಪ್ರಾಣಿಗಳು ಏಕೆ ಊರಿಗೆ ಬರ್ತಾ ಇರೋದಕ್ಕೆ ಅನೇಕ ಕಾರಣಗಳಿದೆ. ಆ ಕಾರಣಗಳನ್ನೆಲ್ಲ ತಿಳ್ಕೊಂಡು ರೈತರಿಗೆ ಅನುಕೂಲ ಮಾಡಿಕೊಡೋದು ಇಲಾಖೆ ಮತ್ತು ಸರ್ಕಾರದ ಜವಾಬ್ದಾರಿ. ಇದನ್ನು ಮುಂದಿನ ದಿನಗಳಲ್ಲಿ ಅವ್ರು ಮಾಡ್ತಾರೆ ಅಂತ ನಾವು ತಿಳ್ಕೊಳ್ಬೋದಾ ಅಥವಾ ಪ್ರಶ್ನೆ ಮಾರ್ಕ ಅಂತ ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ನಮಸ್ತೆ. ರೈತ ಜನರು ತಮ್ಮ ಬೆಳೆಗಳನ್ನು ಬೆಳೀಲಿಕ್ಕೆ, ತಮ್ಮ ತೋಟವನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ತಾವೇ ತಮ್ಮ ಕೈಲಾಗಿದ್ದು ಇರೋ ದುಡ್ಡಲ್ಲೋ ಸಾಲ ಸೂಲ ಮಾಡಿ ಅಥವಾ ಏನೋ ಒಂದು ಲೋನ್ ತೆಗೆದೋ ಅವರೆಲ್ಲ ಈ ರೀತಿ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಮಾಡುವಂಥ ಸಮಯದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಈ ನಷ್ಟ ಕಷ್ಟಗಳನ್ನ ನೋಡೋರು ಯಾರು? ಯಾರಾದರೂ ಒಬ್ಬ ರೈತ ತನ್ನ ಜಮೀನನ್ನು ಡೆವಲಪ್ ಮಾಡ್ಕೊಳ್ಬೇಕು, ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಬೇಕು ಅಂತ ಹೇಳಿ ಅರಣ್ಯ ಪ್ರದೇಶದಿಂದ ಹತ್ತಾರು ಕಿಲೋಮೀಟರ್ ದೂರದಲ್ಲೂ ಈ ರೀತಿ ತೋಟ ಮಾಡ್ಕೊಳ್ಳುವಾಗ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ, ಇವ್ರಿಗೆ ಕಾಡು ಪ್ರಾಣಿಗಳನ್ನ ರಕ್ಷಣೆ ಮಾಡ್ಕೊಳಕ್ಕಾಗದ ಮೇಲೆ ಆ ಇಲಾಖೆ ಯಾಕಿರಬೇಕು? ಇದು ಎಲ್ಲರೂ ಸಾರ್ವಜನಿಕವಾಗಿ ಕೇಳುವಂಥ ಪ್ರಶ್ನೆನೇ ಇದು. ನಮ್ಮ ದನ ಕರುಗಳು ಹೋದಾಗ ಹಿಡಿದು ಕಟ್ಟಾಕೊಂಡು ಕೇಸ್ ಹಾಕುವಂಥವ್ರು ಅವರ ಕಾಡು ಅವರ ಪ್ರಾಣಿಗಳು ನಮ್ಮಲ್ಲಿಗೆ ಬಂದಾಗ ಇದ್ರ ಮೇಲೆ ಕ್ರಮ ತಗೊಳ್ಳೋರು ಯಾರು? ಸರ್ಕಾರದ ಬೇಜವಾಬ್ದಾರಿ ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ, ಒಂದೊಂದು ಇಲಾಖೆಯ ಒಂದೊಂದು ನಿಯಮಗಳು ಇಲಾಖೆಯ ಅಧಿಕಾರಿಗಳಿಗೂ ಸರ್ಕಾರಿಗೆ ಅನುಕೂಲ ಆಗಂತ ಇದೆ ವಿನಃ ರೈತರಿಗೆ ಜನರಿಗೆ ಅನುಕೂಲ ಆಗುವಂಥದ್ದು ಯಾವ ನಿಯಮನೂ ಇಲ್ಲ ಇಲ್ಲಿ. ಹೇಳೋದೆಲ್ಲ ಏನಪ್ಪ ಅಂದರೆ ರೈತರಿಗೆ ಅನುಕೂಲಕ್ಕಾಗಿ ನಾವು ಮಾಡಿದ್ದೇವೆ ಅಂತ. ಉದಾಹರಣೆಗೆ ನೋಡಿ, ಈ ಯಾವುದಾದರೂ ಅರಣ್ಯ ಇಲಾಖೆಗೆ ನಿಮ್ಮ ಆನೆ ಬಂದು ನಮ್ಮ ಬೆಳೆನೇನು ನಷ್ಟ ಮಾಡ್ತು ಅಂದರೆ ಸರ್ಕಾರ ಅವ್ರಿಗೆ ಕೊಡೋದು ಎಪ್ಪತ್ತೈದು ಕೆ ಜಿ ನಷ್ಟ ಆಗ್ತದೆ ಅಂತೆ. ಒಂದು ಆನೆ ನಿಮ್ಮ ತೋಟಕ್ಕೆ ಬಂದರೆ ಎಪ್ಪತ್ತೈದು ಕೆ ಜಿ ನಷ್ಟ ಆಗ್ತದಂತೆ. ಆ ಎಪ್ಪತ್ತೈದು ಕೆ ಜಿ ನಷ್ಟ ಏನಾಗಿದೆ ಅಷ್ಟುದು ಪರಿಹಾರ ಕೊಡ್ತೀನಿ ಅಂತಾರೆ ಅವರು. ಆಮೇಲೆ ಆ ಪರಿಹಾರ ತಗೊಳ್ಳೋಂಥ ಸಮಯದಲ್ಲಿ ಅದೇ ದಿನ ಆನೆ ಇನ್ನೊಬ್ರ ಜಮೀನಿಗೆ ಹೋಗಿ ಏನಾದರೂ ಬೆಳೆ ತಿಂದಿಂದ ಅವ್ರು ಏನಾದ್ರು ಕಂಪ್ಲೇಂಟ್ ಕೊಟ್ಟರೆ ಆಗ ಮೂವತ್ತೈದು ಕೆ ಜಿ ಮೂವತ್ತೈದು ಕೆ ಜಿ ಲೆಕ್ಕ ಹಾಕ್ತಾರಂತೆ ಅವರು. ಅಂದರೆ ಒಂದು ಆನೆ ಒಂದು ದಿನಕ್ಕೆ ಬರೀ ಎಪ್ಪತ್ತೈದು ಕೆ ಜಿನೇ ತಿನ್ನೋದು. ಎರಡು ಒಬ್ಬರು ರೈತಂದು ತಿಂದಿದ್ರೆ ಅವತ್ತು ಒಂದು ಅದು ಎಪ್ಪತ್ತು ಕೆ ಜಿ ಅದಕ್ಕೆ, ಅಥವಾ ಇಬ್ಬರದ್ದು ತಿಂದಿದೆ ಅಂದರೆ ಮೂವತ್ತೈದು ಕೆ ಜಿ ಮೂವತ್ತೈದು ಕೆ ಜಿ ಪರಿಹಾರ ಕೊಡ್ತಾರಂತೆ. ಅದೇ ರೀತಿ ನಾಲ್ಕೈದು ಜನರು ತಿಂದರೆ ಏನು ಇದೆಲ್ಲ ಕಾನೂನಲ್ಲಿ ಏನಿದು ತಿದ್ದುಪಡಿ, ಕಾನೂನಲ್ಲಿ ಏನಿದು ಬದಲಾವಣೆ? ಅರಣ್ಯ ಇಲಾಖೆಯ ಬಗ್ಗೆ ಹೇಳೋದಾದರೆ ಅದೊಂದು ನಿಷ್ಕ್ರಿಯವಾದ ಇಲಾಖೆ ಅದು. ಅದು ಇರೋದು ಯಾಕಪ್ಪ ಅಂತ ಹೇಳಿದ್ರೆ ಕೇವಲ ಕಾಕಿ ಬಟ್ಟೆ ಹಾಕೊಂಡು ಕಾಡಲ್ಲಿರೋ ಮರಗಳನ್ನು ಕದ್ದು ಮಾರ್ಕೊಂಡು ಸರ್ಕಾರದ ಹೆಸರಿನಲ್ಲಿ ಬರುವಂಥ ಗ್ರ್ಯಾಂಟ್ಗಳನ್ನ ತಿಂದ್ಕೊಂಡು ಸರ್ಕಾರದ ಜಮೀನನ್ನು, ಅಕ್ಕಪಕ್ಕದಲ್ಲಿರೋ ಜಮೀನನ್ನು ಬೇರೆ ಬೇರೆ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಆಕ್ಯುಪೈ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡ್ಕೊಳ್ಳೋಕೆ ಇರುವಂಥ ಕಾವಲು ನಾಯಿಗಳಾಗ್ಬಿಟ್ಟಿರೋದು. ಬಹಳ ನೋವಿಂದ ಹೇಳ್ತಾ ಇದ್ದೀನಿ ನಾನು. ಇದೇ ರೀತಿ ಅರಣ್ಯ ಇಲಾಖೆ ಅಧಿಕಾರಿಗಳು ತಮ್ಮ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋದರೆ ಸಾರ್ವಜನಿಕರು, ಹಳ್ಳಿಯ ಜನರು ಯಾವಾಗ ರೊಚ್ಚಿಗೆ ಹೇಳ್ತಾರೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಎಲ್ಲ ಮನುಷ್ಯರಿಗೂ, ಎಲ್ಲ ಹಳ್ಳಿಯ ಜನರಿಗೂ, ರೈತರಿಗೂ ಒಂದು ತಾಳ್ಮೆ ಇದೆ.
ಆ ತಾಳ್ಮೆಯನ್ನು ಯಾರೂ ಪರೀಕ್ಷೆ ಮಾಡೋಕೆ ಹೋಗಬೇಡಿ. ಯಾಕೆಂತ ಹೇಳಿದ್ರೆ ಅವರಿಗೆ ಕೃಷಿ ಬಿಟ್ಟರೆ ಆದಾಯದ ಮೂಲ, ಅವರ ಹೊಟ್ಟೆಗೆ ಮೂಲ, ಅವರ ಕೆಲಸಕ್ಕೆ ಮೂಲ ಕೃಷಿನೇ. ಆ ಕೃಷಿ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಅವರ ಬೆಳೆಗೆ ಏನಾದರೂ ನಷ್ಟ ಆಯಿತು ಅಂತ ಹೇಳಿದ್ರೆ ಎಷ್ಟು ದಿನ ಅವ್ರು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ? ಈಗ ನಿಮಗೇನೆ ಒಂದು ತಿಂಗಳು ಸಂಬಳ ಕೊಡೋದ್ರಲ್ಲಿ ಒಂದು ದಿನ ಲೇಟ್ ಆದರೆ ಹೇಗೆ ಮಾಡ್ತೀರಿ ನೀವು? ಹಾಗೆ ಅವನು ವರ್ಷಾನುಗಟ್ಟಲೆ ಕಾದು ಅವನು ಬೆಳೆದ ಬೆಳೆ ಅವನ ಕೈಗೆ ಸಿಕ್ಕಲಿಲ್ಲ ಅಂದರೆ ಅವನು ಏನು ಮಾಡಬೇಕು? ನೀವು ಮಾತೆತ್ತಿದ್ರೆ ಎಲ್ಲ ಅಧಿಕಾರಿಗಳು ಹೇಳ್ತೀರಿ ನಾನು ರೈತನ ಮಗ ಅಂತ. ನೀವು ರೈತನ ಮಗ ಆಗಿದ್ರೆ ನಿಮಗೆ ಈ ನೋವು ಅರ್ಥ ಆಗಲ್ವಾ? ಅಥವಾ ಈ ಪ್ರಾಣಿಗಳ ಸಂಘರ್ಷಕ್ಕೆ ಕಾರಣ ಆದಂಥ ಸಮಯದಲ್ಲಿ ಯಾವುದೇ ಎನ್ ಜಿ ಒಸ್ಗಳು ಇಲ್ಲಿ ಉಸಿರು ಬಿಡೋದಿಲ್ಲ. ಅನೇಕ ಎನ್ ಜಿ ಒಸ್ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಅರಣ್ಯ ಇಲಾಖೆಯ ಮಾಡುವಂಥ ಒಂದು ಭ್ರಷ್ಟಾಚಾರಕ್ಕೆ ಅವ್ರ ಜೊತೆಲಿ ಶಾಮೀಲಾಗಿದ್ದಾರೆ. ನೀವು ಎನ್ ಜಿ ಒಸ್ಗಳು ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ಸರ್ಕಾರಗಳಿಂದ ಹಣ ತಗೊಂಡು ಸೇವೆ ಮಾಡ್ತೀರಲ್ವಾ? ಸೇವೆ ಮಾಡಿ ಮಧ್ಯದಲ್ಲಿ ನಿಮ್ಮನ್ನ ಇಟ್ಕೊಂಡು ಅಧಿಕಾರಿಗಳು ಮತ್ತು ಸಾರ್ವಜನಿಕರ ಮಧ್ಯದಲ್ಲಿ ಎನ್ ಜಿ ಒಸ್ಗಳು ಪಾತ್ರ ಏನಪ್ಪ ಅಂತ ಹೇಳಿದ್ರೆ, ಏನಾದ್ರೂ ಒಂದು ಗಲಾಟೆ ಆದಾಗ, ಘರ್ಷಣೆ ಆದಾಗ ಬಂದು ತ್ಯಾಪೆ ಹಾಕೋದೇ ಕೆಲಸ ಅವ್ರದ್ದು. ಈ ರೀತಿ ನೀವು ಆ ತ್ಯಾಪೆ ಹಾಕೋ ಕೆಲಸ ಮಾಡುವಂಥ ಸಮಯದಲ್ಲಿ ನೀವು ಯಾವುದೋ ಒಂದು ಸರ್ಕಾರದಿಂದ ಅಥವಾ ಯಾವುದೋ ಒಂದು ದೇಶದಿಂದ ಪರಿಹಾರ ಧನ ತಗೊಂಡು, ಗ್ರ್ಯಾಂಟ್ ತಗೊಂಡು, ದೊಡ್ಡ ದೊಡ್ಡ ವೆಹಿಕಲ್ಗಳಲ್ಲಿ ಸುತ್ತಾಡಿಕೊಂಡು, ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ಪ್ರಾಣಿಗಳ ಬಗ್ಗೆ, ರೈತರ ಬಗ್ಗೆ ಮಾತಾಡುವ ನೈತಿಕತೆ ನಿಮಗೆ ಏನಿದೆ? ನೀವುಗಳು ಏನಾದರೂ ನಿಜವಾಗ್ಲೂ ರೈತರ ಕಷ್ಟ ಅರ್ಥ ಆಗ್ಬೇಕಾದ್ರೆ ಎಲ್ಲ ಎನ್ ಜಿ ಒಸ್ಗಳಿಗೂ ನಾನು ಹೇಳ್ತಾ ಇರೋದು, ಫಾರೆಸ್ಟ್ ಕೆಲಸದಲ್ಲಿ ಪ್ರಾಣಿಗಳು ಉಳಿಬೇಕು ಅದು ನಮಗೂ ಗೊತ್ತಿದೆ. ನಿಮಗಿಂತ ಚೆನ್ನಾಗಿ ನಾವು ಪ್ರಾಣಿಯನ್ನು ಪ್ರೀತಿಸೋರೆ. ಇಷ್ಟೆಲ್ಲ ನಷ್ಟ ಮಾಡಿದ್ರು ರೈತರು ಇದುವರೆಗೂ ಕಾನೂನನ್ನ ಯಾಕೆ ಕೈಗೆ ತಗೊಂಡಿಲ್ಲ? ನೀವು ಯೋಚನೆ ಮಾಡಬೇಕು. ಇಷ್ಟೆಲ್ಲ ನಷ್ಟ ಮಾಡ್ತಾ ಇದ್ರು ಕಾಡು ಪ್ರಾಣಿಗಳು, ನಷ್ಟ ಅನುಭವಿಸಿರುವಂಥ ರೈತರು ಇದುವರೆಗೂ ಕಾನೂನನ್ನು ಯಾಕೆ ಕೈಗೆ ತಗೊಂಡಿಲ್ಲ ಅಂದರೆ ಅವ್ರಿಗೂ ಮಾನವೀಯತೆ ಇದೆ. ಇವತ್ತೆಲ್ಲ ನಾಳೆ ಇದು ಸರಿ ಹೋಗ್ಬೋದು. ಆಮೇಲೆ ಆ ಪ್ರಾಣಿಗಳು ಸಮೇತ ಎಲ್ಲಿ ಹೋಗ್ತವೆ? ನಮಗೆ ಯಾವ ಪ್ರಾಣಿಗಳ ಮೇಲೆ ನಮಗೆ ಬೇಸರ ಇಲ್ಲ. ಪ್ರಾಣಿಗಳು ನಮ್ಮ ಪರಿಸರಕ್ಕೆ ಬೇಕೇ ಬೇಕು. ಮನುಷ್ಯರಷ್ಟೇ ಶ್ರೇಷ್ಠ ಪ್ರಾಣಿಗಳು. ಒಂದು ಸಮಯ ಪ್ರಾಣಿಗಳು ಇವತ್ತು ಅರಣ್ಯದಲ್ಲಿ ಇಲ್ಲದಿದ್ರೆ ಈ ಮಳೆ ಬೆಳೆ ರಕ್ಷಣೆ ಆಗೋದು ತುಂಬ ಕಷ್ಟ ಇದೆ. ಮಾನವರಿಗೆ ಈ ಪ್ರಕೃತಿಗೆ ಪ್ರಾಣಿಗಳು, ಅರಣ್ಯ ಬೇಕೇ ಬೇಕು. ಆದರೆ ಮನುಷ್ಯರ ಅವಶ್ಯಕತೆ ನಮ್ಗೆ ಅಷ್ಟು ಕಾಣ್ತಾ ಇಲ್ಲ. ಆದರೆ ಇದೇ ಒಂದು ಸಂದರ್ಭದಲ್ಲಿ ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನು ತಗೊಂಡು ಯಾವುದೋ ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ಪ್ರಾಣಿಗಳನ್ನು ಕೊಲ್ಲಬೇಡಿ, ಪ್ರಾಣಿಗಳ ಮೇಲೆ ಹತ್ಯೆ ಮಾಡಬೇಡಿ, ಪ್ರಾಣಿಗಳನ್ನ ರಕ್ಷಿಸಿ ಅಂತ ಭಾಷಣ ಹೇಳ್ತೀರಲ್ವಾ, ಅದಕ್ಕಿಂತನೂ ಹೆಚ್ಚಾಗಿ ನಮ್ಮ ರೈತರು ಪ್ರಾಣಿಗಳನ್ನು ನಾವು ಪ್ರೀತಿಸ್ತೀವಿ. ಇವಾಗಲೂ ನಾವು ಪ್ರಾಣಿಗಳನ್ನ ಪ್ರೀತಿಸ್ತೀವಿ. ಅದಕ್ಕೆ ಯಾರೋ ಒಬ್ಬ ಎಮ್ ಎಲ್ ಎ ಹೇಳ್ತಾನೆ, ಅಲ್ಲೆಲ್ಲೋ ಪಕ್ಕದಲ್ಲಿ ಕೆ ಆರ್ ನಗರದಲ್ಲಿ ಈಗ ಸೋತು ಸುಣ್ಣ ಆಗಿರುವಂಥ ಒಬ್ಬ ಎಮ್ ಎಲ್ ಎ ಹೇಳ್ತಾನೆ, ಅರಣ್ಯ ಪ್ರಾಣಿಗಳು ರೆಸಾರ್ಟ್ಗೂ ಸಂಬಂಧ ಇಲ್ಲ ಅಂತ ಹೇಳ್ತಾನೆ. ಸಂಬಂಧಪಟ್ಟಂಥ ಶಾಸಕ ಹೇಳ್ತಾನೆ, ಯಾರು ಎಚ್ ಡಿ ಕೋಟೆಯಲ್ಲಿ ಶಾಸಕ ಹೇಳ್ತಾನೆ, ಯಾರು ಚಿಕ್ಕಮಾದು ಮಗ ಹೇಳ್ತಾನೆ, ಅಲ್ಲಿ ಹೊರಗಿನಿಂದ ಬಂದವರು ಯಾಕೆ ಮಾತಾಡ್ತೀರಾ ಅಂದ್ಬಿಟ್ಟು ನಮ್ಮ ರೈತ ಸಂಘದ ಪ್ರಕಾಶನ್ನ ಪ್ರಶ್ನೆ ಮಾಡ್ತಾರೆ. ನೀನು ಹುಣಸೂರಿನವನು ಬಂದು ಕೋಟೆಯಲ್ಲಿ ಎಲೆಕ್ಷನ್ ನಿಂತ್ಕೊಳ್ಬೇಕಾದ್ರೆ ನೀನು ಹೊರಗಿನವನೇನಪ್ಪ? ಹಾಂ, ನಿನ್ನ ತಂದೆ ಇದ್ದಾಗ ನೀನು ಎಷ್ಟು ಪುಂಡಾಟ ಮಾಡಿಕೊಂಡು ಎಲ್ಲೆಲ್ಲಿ ಏನೇನು ಮಾಟ ಆಡ್ಕೊಂಡಿದ್ದೆ ಅನ್ನೋದು ಜನರಿಗೆ ಗೊತ್ತಿಲ್ವಾ? ಏನೇ ಒಂದು ಮಾತಾಡಬೇಕಾದ್ರೆ ಒಬ್ಬ ಶಾಸಕನಾಗಿ, ಒಬ್ಬ ಜವಾಬ್ದಾರಿ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ನೀನು ಯಾಕೆ ನೀನು ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವೆಲ್ಲ ನಿನ್ನ ತಂದೆಯ ಸಮಾನ ವಯಸ್ಸಿನವರು, ನಿಮ್ಮ ತಂದೆಗಿಂತನೂ ಸ್ವಲ್ಪ ದೊಡ್ಡವರೇ ನಾವೆಲ್ಲ, ನಿಮ್ಮ ತಂದೆಗಿಂತನೂ ಒಂದು ನಾಲ್ಕೈದು ವರ್ಷಕ್ಕೆ ನಾವೆಲ್ಲ ಹಿರಿಯರೇ. ಅದರಿಂದ ನಿನ್ನನ್ನು ನೀನು ಅಂತ ಕರೆಯೋದ್ರಲ್ಲಿ ಏನು ದೊಡ್ಡ ಕಷ್ಟ ಏನಲ್ಲ. ಅಲ್ಲಿ ಹನಗೋಡಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾಗಿ ಏನೋ ನಿಮ್ಮ ತಂದೆ ನಿಧನರಾದರು ಅಂತೇಳಿ ಕೋಟೆಗೆ ಬಂದು ಚುನಾವಣೆಗೆ ನಿಂತ್ಕೊಂಡಿಲ್ಲಪ್ಪ, ನೀನು ಹುಣಸೂರಲ್ಲೇ ಇರ್ಬೋದಾಗಿತ್ತಲ್ವಾ? ಅಂದರೆ ಈಗ ನಿನ್ನನ್ನು ನಾವು ಹುಣಸೂರಿಂದ ಬರಬೇಡ, ಕೋಟೆಯಲ್ಲಿ ಚುನಾವಣೆ ನಿಂತ್ಕೊಳ್ಬೇಡ ಅಂತ ಹೇಳ್ತಾ ಇಲ್ಲ. ಭಾರತ ದೇಶದ ಪ್ರಜೆಯಾಗಿ ವಿಶಾಲ ವಿಶ್ವ ಭಾರತದಲ್ಲಿ ನಾವು ಎಲ್ಲಿ ಬೇಕಾದರೂ ಹೋಗ್ಬೋದು. ಅದೇ ರೀತಿ ರೈತ ಸಂಘದ ಹೋರಾಟಗಾರ ಪ್ರಕಾಶ್ ಅವ್ರನ್ನ, ಇತರ ರೈತ ಸಂಘದವ್ರನ್ನ ಬೇರೆ ಜಿಲ್ಲೆಯವರು ನೀವು ಬೇರೆ ಕಡೆಯಿಂದ ಬಂದು ಮಾತಾಡಬೇಡಿ ಅಂತ ಹೇಳಿದ್ರೆ ಏನು ಸರಗೂರು ಕೋಟೆ ಅನ್ನೋದೇನು ನಿಮಗೆ ಬರ್ಕೊಟ್ಬಿಟ್ಟಿದ್ದಾರೆ ಯಾರಾದರೂ? ಅಥವಾ ನಿಮ್ಮ ಪಕ್ಷಕ್ಕೆ ಏನಾದ್ರು ಬರ್ಕೊಟ್ಟಿದ್ದಾರಾ? ಅಥವಾ ನಿಮ್ಮ ತಂದೆಗೆ ಏನಾದ್ರು ಬರ್ಕೊಟ್ಟಿದ್ದಾರಾ? ಅಥವಾ ನೀವೇ ಏನಾದ್ರು ಬರ್ಸ್ಕೊಂಡಿದ್ದೀರಾ? ಅದು ಒಂದು ಇದ್ರೆ ಅದನ್ನು ಮಾಡ್ಕೊಂಬಿಡಿ. ಆ ಒಬ್ಬ ಶಾಸಕನಾಗಿ ಪ್ರತಿ ಒಬ್ಬ ಮತದಾರನ ರಕ್ಷಣೆ ಮಾಡುವ ಜವಾಬ್ದಾರಿ ನಿನ್ನ ತಲೆ ಮೇಲೆ ಇರ್ತದಪ್ಪ. ನೀವೆಲ್ಲ ಸರ್ಕಾರದ ಕೆಲಸಗಾರರು. ನಿಮ್ದು ಪ್ರತಿ ಒಂದು ನೀವು ಮಾಡುವ ಹಾಕುವ ನಿಮ್ಮ ಗಾಡಿಗೆ ಹಾಕುವ ಪೆಟ್ರೋಲು, ನಿಮ್ಗೆ ಕೊಟ್ಟಿರೋ ಗಾಡಿ, ನಿಮಗೆ ಕೊಟ್ಟಿರೋ ಸಂಬಳ ಎಲ್ಲ ನಮ್ಮ ತೆರಿಗೆ ಹಣ. ನೀವು ನಮ್ಮ ಸೇವಕರು. ನೀವು ನೀವು ನಾಯಕರ ಥರ ಆಡಕ್ಕೆ ಹೋಗ್ಬೇಡಿ. ನಾಯಕರು ಅಂದರೆ ಜಾತಿ ಅಲ್ಲ, ಲೀಡರ್ಶಿಪ್ ಆಗೋಕೆ ಹೋಗ್ಬೇಡಿ ಅಂತ ಹೇಳ್ತಾರೆ ನಾನು. ನೀವು ಲೀಡರ್ಗಳಾಗಬೇಡಿ, ನೀವು ಸೇವಕರು. ನೀವು ಅವತ್ತು ಬಂದು ಮತಯಾಚನೆ ಮಾಡಿ ಭಿಕ್ಷೆ ಎತ್ತಕ್ಕೆ ಬಂದಿದ್ದು ನಮ್ಮ ಹತ್ರ. ನಿಮಗೆ ಜನ ಹಕ್ಕೊತ್ತಾಯ ಮಾಡ್ತಾ ಇದ್ದಾರೆ, ನಮ್ಮ ರೈಟ್ಸ್ ಇದೆ, ನೀನು ಕೆಲಸಗಾರ, ನೀನು ನಾವು ಕೆಲ್ಸಕ್ಕೆ ಇಟ್ಕೊಂಡಿದ್ದೀವಿ, ನೀನು ಸರಿಯಾಗಿ ಕೆಲಸ ಮಾಡಿಲ್ಲಪ್ಪ ಅಂದಾಗ ನೀನೇನು ಮಾಡಬೇಕು, ಅದನ್ನು ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ಸಂಸದನಾಗಿ ಸಾ ನೀನು ಶಾಸಕನಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಯಾವುದೇ ರಾಜಕೀಯ, ಯಾವುದೇ ಪ್ರೇರಿತವಾಗಿ ಅಥವಾ ಯಾವುದೇ ಒಂದು ಜಾತಿ ಮೇಲೆ ಆಗಲಿ ಅಥವಾ ಇದನ್ನಾಗಲಿ ನಾನು ಇಲ್ಲದೇನೆ ನಾನು ಶಾಸಕನಾಗಿ ನನ್ನ ಅಧಿಕಾರವನ್ನು ಚಲಾಯಿಸ್ತೀನಿ ಅಂತ ಹೇಳಿ ಪ್ರತಿಜ್ಞೆ ಮಾಡ್ತೀರಲ್ಲ, ಇದೇನಾ ನಿಮ್ಮ ಪ್ರತಿಜ್ಞೆ ಎಲ್ಲ ಮಾಡೋದು ನೀವು? ಈ ರೀತಿ ಒಬ್ಬ ಶಾಸಕನಾಗಿ ಬೇಜವಾಬ್ದಾರಿಯಾಗಿ ಉತ್ತರ ಕೊಟ್ಕೊಂಡು ಪ್ರಾಣಿಗಳ ಸಂಘರ್ಷ, ಅಲ್ಲಿ ಮೈಸೂರಿನಲ್ಲಿ ವಕೀಲರು ರವಿಕುಮಾರ್ ಇದಾರಲ್ವಾ, ಅವ್ರು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಹೇಳಪ್ಪ. ನನಗೇನು ಗೊತ್ತೇ ಇಲ್ಲ, ನಾನು ಶಾ ಹೌದು ತಾಲೂಕಿನಲ್ಲಿ ಎಲ್ಲೆಲ್ಲಿ ಸುತ್ತಾಡಿ ಯಾವ ಯಾವ ಕ್ಷೇತ್ರದಲ್ಲಿ ಏನೇನಿದೆ ಅಂತ ತುರುಗಾಡಿದ್ರೆ ತಾನೇ ಗೊತ್ತಾಗ್ತದೆ. ಹ್ಮ್ ಇದು ಯಾರು ಕೂಡ ರಾಜಕೀಯದಲ್ಲಿ ಶಾಶ್ವತವಾಗಿ ಯಾರು ಶಾಸಕರಾಗಿ ಎಮ್ ಎಲ್ ಎಗಳಾಗಿ ಇರೋಕ್ಕಾಗಲ್ಲ. ಇವತ್ತಲ್ಲ ನಾಳೆ ಜನ ನಿಮ್ಮನ್ನ, ನಿಮ್ಮ ಕೆಲಸವನ್ನು ನೋಡಿ ನಿಮಗೆ ಒಂದು ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತಾರೆ, ಅದಿರಲಿ. ಈಗ ಆಗ್ಬೇಕಾಗಿರೋದು ಏನಪ್ಪ ಅಂದರೆ, ಹೆಚ್ ಡಿ ಕೋಟೆ ಆಗಲಿ, ಸರ್ಗೂರಾಗಲಿ, ನಂಜನಗೂಡಾಗಲಿ, ಅರಣ್ಯ ಭಾಗದಲ್ಲಿ ಯಾರ್ಯಾರು ಶಾಸಕರು ಬರ್ತೀರಿ, ನೀನು ಒಬ್ಬರೇ ಅಲ್ಲ, ಎಲ್ಲ ಶಾಸಕರು ಜನರ ವಿಶ್ವಾಸವನ್ನ ಇಟ್ಕೊಳ್ಬೇಕು. ಪ್ರಾಣಿಗಳ ಸಂಘರ್ಷಕ್ಕೆ ಕಾರಣ ಏನು? ಆಮೇಲೆ ಇಷ್ಟು ಹುಲಿ ಬಂದಿದೆ, ಅಷ್ಟು ಹುಲಿ ಬಂದಿದೆ, ಈಗ ಹುಲಿಗಳು ಅರಣ್ಯ ಅಧಿಕಾರಿಗಳು ಕೆಲವರು ಹೇಳ್ತಾರೆ ಈಗ ಅದು ಮರಿ ಹಾಕೋ ಸಮಯ ಊರಿಂದ ಬಂದಿದೆ ಅಂದ್ಬಿಟ್ಟು. ಆಗ ನೂರಾರು ವರ್ಷಗಳಿಂದ ಅರಣ್ಯದಿಂದ ಪ್ರಾಣಿಗಳು ಕಾಡಿಗೆ ಬರ್ತಾ ಇದ್ದಿದ್ದು ಏನ್ ಕಾರಣದಿಂದ ಬರ್ತಾ ಇದೋ ಅನ್ನೋದ್ರ ಬಗ್ಗೆ ನಿಮ್ಮಲ್ಲಿ ಸರಿಯಾದ ಮಾಹಿತಿಯ ಕೊರತೆ ಇದೆ. ಆಮೇಲೆ ಈ ಕಾಡು ಪ್ರಾಣಿಗಳಿಗೆ ಅರಣ್ಯದಲ್ಲಿ ಯಾವುದೇ ರೀತಿಯ ರಕ್ಷಣೆ ಇಲ್ಲ. ಕಾಡೊಳಗಡೆ ಬೇರೆ ಬೇರೆ ಅನೇಕ ರೀತಿಯ ಚಟುವಟಿಕೆಗಳು ನಡೆಯುತ್ತಾ ಇರೋದ್ರಿಂದ ಕಾಡಿನ ಒಳಗಿರುವ ಪ್ರಾಣಿಗಳು ಕಾಡಿನ ಹೊರಗಿರುವ ಪ್ರಾಣಿಗಳು ಇವತ್ತು ನಗರ ಪ್ರದೇಶಕ್ಕೆ ಬರ್ತಾ ಇದೆ. ಆ ನಗರ ಪ್ರದೇಶಕ್ಕೆ ಬರಬೇಕಾದ್ರೆ ಅದಕ್ಕೇನು ಕಾರಣ? ಅವುಗಳಿಗೆ ಅಲ್ಲಿ ಸರಿಯಾದ ಆಹಾರ ಸಿಗ್ತಾ ಇಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಕಾಡು ಪ್ರಾಣಿಗಳಿಗೆ ಕಾಡಿನ ಒಳಗಡೆ ಯಾವುದೇ ಆಹಾರ ಸರಿಯಾಗಿ ಸಿಗ್ತಾ ಇಲ್ಲ. ಅರಣ್ಯ ಇಲಾಖೆ ಅಧಿಕಾರಿಗಳು ನೀವು ತೇಗ, ಫಸಲು ಬರದೇ ಇರೋದು, ಹಣ್ಣು ಬರದೇ ಇರೋದು, ಹೂವು ಬರದೇ ಇರೋ ಗಿಡಗಳನ್ನ ನಡ್ತಾ ಇದ್ದೀರಿ ಅಲ್ಲಿ. ಈ ತೇಗವನ್ನ ನಡುವ ಬದಲು ಅಲ್ಲಿ ಪ್ರಾಣಿಗಳಿಗೆ ಬೇಕಾದಂತ ಆಹಾರವನ್ನ ನೀವು ಬೆಳೆದ್ರೆ ಆ ಪ್ರಾಣಿಗಳು ಏಕೆ ನಾಡಿನೊಳಗೆ ಬರ್ತವೆ? ಅಲ್ಲಿ ಕಾಡೊಳಗಡೆ ಪ್ರಾಣಿಗಳಿಗೆ ಸರಿಯಾದ ಆಹಾರ ದೊರೀತಾ ಇಲ್ಲ. ಆ ದೊರೀದೇ ಇರೋದ್ರಿಂದ ಅವೇನ್ ಮಾಡ್ತಾ ಇದೆ, ನಾಡಿಗೆ ಬರ್ತಾ ಇದೆ. ಅದ್ರೊಳಗೆ ಈಗ ನೀವು ಅಲ್ಲಿ ಹಣ್ಣು ಬರುವಂತ ಗಿಡಗಳನ್ನ ಏನಾದ್ರು ನೆಟ್ಟಿದ್ರೆ, ಸಾವಿರಾರು ಎಕರೆ ಜಾಗ ಇದೆ ಅಲ್ವಾ, ಹಣ್ಣಿನ ಗಿಡ ನೆಡಿ.
ಆಮೇಲೆ ಆನೆಗಳು ಬರ್ತಾ ಇದೆ ಅಂತ ಹೇಳ್ತೀರಿ. ಆನೆಗಳಿಗೆ ಏನು ಬೇಕು? ಕಬ್ಬು ಬೇಕು, ಜೋಳ ಬೇಕು. ಒಳಗಡೆ ಫಾರೆಸ್ಟ್ ಒಳಗಡೆ ಬೇಕಾದಷ್ಟು ಖಾಲಿ ಜಾಗಗಳಿದೆ. ಅಲ್ಲಿ ನೀವು ಉತ್ತು ಬಿತ್ತು ಅಲ್ಲಿ ನೀರು, ಅವಕ್ಕೆ ನೀರು ಸಿಕ್ಕೋ ಥರ, ಅವಕ್ಕೆ ಅಲ್ಲಿ ಏನಾದರೂ ನೀವು ಆಹಾರ ಸಿಕ್ಕೋ ಥರ ಮಾಡಿಕೊಂಡ್ರೆ ಅವು ಪ್ರಾಣಿಗಳು ಇಲ್ಲಿ ಹೇಗೆ ಬರ್ತವೆ? ಆಮೇಲೆ ಈಗ ಪ್ರಾಣಿಗಳು ಎಲ್ಲೆಲ್ಲಿವೆ, ಏನೇನಿವೆ ಅನ್ನೋದಕ್ಕೆಲ್ಲ ನೀವು ಕಾಲರ್ ಬೆಲ್ಟ್ ಹಾಕಿ ಅವು ಎಲ್ಲೆಲ್ಲಿದೆ ಅಂತೇಳಿ ಚಲನೆ ವಲನೆ ಮಾಡ್ತೀರಲ್ವಾ? ಅರಣ್ಯ ಇಲಾಖೆ ಇಷ್ಟೆಲ್ಲ ಸಾವಿರಾರು ಕೋಟಿ ಹಣ ಖರ್ಚು ಮಾಡೋ ಬದಲು ಅವೆಲ್ಲ ಪ್ರಾಣಿಗಳಿಗೆ ನೀವು ಒಂದು ಕಾಲರ್ ಹಾಕಿ ಅವು ಎಲ್ಲೆಲ್ಲಿ ಹೋಗ್ತಾ ಇದೆ, ಎಲ್ಲೆಲ್ಲಿ ಬರ್ತಾ ಇದೆ ಅಂತ ಒಂದು ಚಲನೆ ವಲನೆ ಗುರುತು ಮಾಡೋಕೆ ಒಂದು ವ್ಯವಸ್ಥೆ ಮಾಡಿ. ಆಮೇಲೆ ಆ ಅರಣ್ಯ ಇಲಾಖೆಯಲ್ಲೂ ಅನೇಕ ಸಿಬ್ಬಂದಿಗಳ ಕೊರತೆ ಇದೆ, ಅದು ನಮಗೂ ಚೆನ್ನಾಗಿ ಗೊತ್ತಿದೆ. ಆ ಸಿಬ್ಬಂದಿಗಳ ನೇಮಕವನ್ನು ಸರಿಯಾಗಿ ಮಾಡಿಕೊಂಡು ನಿಮ್ಮ ಕರ್ತವ್ಯವನ್ನು ನೀವು ಮಾಡ್ಕೊಂಡು ಹೋದಾಗ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಕಡಿಮೆ ಆಗೋಕ್ಕೆ ತುಂಬ ಕೆಲಸ ಮಾಡ್ಬೋದು. ಅದು ಮಾಡಬೇಕಾದ್ರೆ ನಿಮಗೆ ಮನಸ್ಸಿರಬೇಕು. ಆ ಮನಸ್ಸಿಲ್ಲ ಅಂದಾಗ ಈ ರೀತಿಯ ಸಂಘರ್ಷಗಳು ನಡೀತಾನೆ ಇರ್ತವೆ. ಕಾಡಿನಲ್ಲಿ ಯಾವಾಗ ಸರಿಯಾಗಿ ನೀರು ಆಹಾರ ಸಿಕ್ಕದೇ ಇದ್ದಾಗ ಆ ಜಿಂಕೆಗಳು, ಹಂದಿಗಳು ಕಾಡಿಂದ ಊರಿಗೆ, ಹೊಲದ ಕಡೆ, ಗದ್ದೆ ಕಡೆ ಬರ್ತಾ ಇದೆ. ಅಲ್ಲಿ ಇರುವ ಹುಲಿಗಳಿಗೆ, ಚಿರತೆಗಳಿಗೆ ಆಹಾರ ಸಿಕ್ಕದೇ ಇದ್ದಾಗ ಅವು ಏನು ಮಾಡ್ತವೆ? ಕಾಡು ಹಂದಿಯನ್ನು ಹುಡ್ಕೊಂಡು ಅಥವಾ ನವಿಲನ್ನು ಹುಡ್ಕೊಂಡು ಅಥವಾ ಜಿಂಕೆಯನ್ನು ಹುಡ್ಕೊಂಡು ಅವು ಗ್ರಾಮದ ಒಳಗಡೆ ನುಗ್ತಾ ಇದೆ. ಒಂದು ಸಾರಿ ಹುಲಿ ಒಬ್ಬ ಮಾನವನ ರಕ್ತದ ರುಚಿಯನ್ನು ನೋಡ್ಬಿಟ್ರೆ ಅದು ಪುನಃ ಮಾನವನ ರಕ್ತವನ್ನು ಕುಡಿಲಿಕ್ಕೆ ಅದು ಮುಂದೆ ಆಗೋದು. ಈಗಾಗಲೇ ಮೂರು ನಾಲ್ಕು ಜನ ಸತ್ತಿದ್ದಾರೆ. ಆ ಸತ್ತಿರೋರು ಯಾರಾದರೂ ನಿಮ್ಮ ರಿಲೇಷನ್ ಆಗಿದ್ರೆ ನಿಮ್ಗೆ ಏನಾಗ್ತಾ ಇತ್ತು? ಆಮೇಲೆ ನೀವೇನು ಮಾಡ್ತೀರಿ? ಒಳ ರಾಜಕೀಯ ಯಾವ ರೀತಿ ಮಾಡ್ತೀರಿ? ಅಲ್ಲಿ ರೆಸಾರ್ಟ್ ಕೆಲಸ ಮಾಡೋರ್ನೆಲ್ಲ ನಮ್ಮ ಉದ್ಯೋಗ ಹೋಗ್ಬಿಡ್ತದೆ, ನಮ್ಮ ಕೆಲಸ ಹೋಗ್ಬಿಡ್ತದೆ ಅಂತ ಹೇಳಿ ಅವ್ರನ್ನೆಲ್ಲ ರುಚಿಗೆಬ್ಸಿ ರೆಸಾರ್ಟ್ನ ಓಪನ್ ಮಾಡಿಸಿ ಅಂದ್ಬಿಟ್ಟು ಅವ್ರ ಕೈಲಿ ನೀವು ಚರ್ಚೆ ಮಾಡಿಸ್ತೀರಲ್ವಾ? ಏನಿಲ್ಲ, ಈ ಎಲ್ಲ ಕುಯಕ್ತಿಕ ಬುದ್ಧಿಗಳು ರಾಜಕೀಯದಲ್ಲಿ ನೀವು ಬೇಯ್ತದೆ ವಿನಃ ಸಾರ್ವಜನಿಕವಾಗಿ ಇವೆಲ್ಲ ಒಳ್ಳೇದಲ್ಲ. ಮೈಸೂರಿನ ವಿ ರವಿಕುಮಾರ್ ಅಂತೇಳಿ ವಕೀಲರು ಕೇಳೋ ಪ್ರಶ್ನೆಗಳಿಗೆ ಶಾಸಕರಾದ ಚಿಕ್ಕಮಾದು ಅವರೇ, ಸಂಬಂಧಪಟ್ಟಂಥ ಆ ಬಾರ್ಡ್ರಲ್ಲಿ ಈಗ ಸಾಧಾರಣ ಹುಣಸೂರಿಂದ ಗುಂಡ್ಲುಪೇಟೆವರೆಗೆ ನಾಲ್ಕೈದು ತಾಲೂಕಿಗೆ ಬೇರೆ ಬೇರೆ ಶಾಸಕರಿದ್ದೀರಲ್ವಾ, ನೀವೆಲ್ಲರೂ ರವಿಕುಮಾರ್ ಅವರು ಕೇಳೋ ಪ್ರಶ್ನೆಗೆ ಉತ್ತರ ಹೇಳಿ ಸಾಕು. ಈ ರೆಸಾರ್ಟ್ಗಳು ಅಧಿಕೃತವೋ ಅನಾಧಿಕೃತವೋ, ಅವ್ರು ಹೇಳ್ತಾ ಇರೋದು ಇಲ್ವೋ ಸುಳ್ಳೋ ಅನ್ನೋದಕ್ಕೆ ನೀವೆಲ್ಲರೂ ಉತ್ತರ ಕೊಡಿ. ಒಬ್ಬ ವಕೀಲನ ಥರನೇ ಬಾಕಿ ಇರೋ ವಕೀಲರುಗಳು ಅವ್ರ ಜೊತೆ ಸೇರಿಕೊಂಡು ಸರ್ಕಾರವನ್ನು ಪ್ರಶ್ನೆ ಮಾಡೋ ಥರ ಆಗಬೇಕು. ಅದೇ ರೀತಿ ರೈತ ಸಂಘದಲ್ಲಿ ಹೊನ್ನೂರು ಪ್ರಕಾಶ್ ಅವ್ರ ಜೊತೆಗೆ ಇತರ ರೈತರು ಸೇರ್ಕೊಳ್ಳಿ, ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡದೇ ಇದ್ದರೆ ಈ ಶಾಸಕರುಗಳು, ಮಿನಿಸ್ಟ್ರುಗಳು, ಪ್ರತಿನಿಧಿಗಳು ಏನು ತಿಳ್ಕೊಳ್ತಾರೆ ಅಂತ ಹೇಳಿದ್ರೆ, ನಾವೇ ಸುಪ್ರೀಮು, ನಾವೇ ಮೇಲು, ನಮ್ಮನ್ನು ಯಾರೂ ಪ್ರಶ್ನೆ ಮಾಡಬಾರ್ದು, ನಾವು ಆಡಿದ್ದೇ ಆಟ, ಮನುಷ್ಯ ಅನ್ನೋನು ಸತ್ತರೆ ಒಂದು ಸೊಳ್ಳೆಗೆ ಸಮ ಅನ್ನೋ ಲೆಕ್ಕ ಬಂದ್ಬಿಟ್ಟಿದೆ ಅವ್ರಿಗೆ. ಆ ಸಮಯದಲ್ಲಿ ಅವ್ರಿಗೆ ಹೋಗೋದು, ಒಂದು ಐದು ಲಕ್ಷ ಹತ್ತು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡೋದು, ಆಮೇಲೆ ಜನರ ಕಣ್ಣೋರ್ಸೋಕ್ಕೆ ಅವರ ಮಕ್ಕಳನ್ನ ವಿದ್ಯಾಭ್ಯಾಸದ ಜವಾಬ್ದಾರಿ ನಾನೇ ತಗೊಳ್ತೀನಿ ಅನ್ನೋದು, ಇವೆಲ್ಲ ಮಾಡೋದ್ಕಿಂತ ನಿಮ್ಮ ಕೆಲಸ ಏನಿದೆ, ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ ಕರೆದು ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ ಕರೆದು ಖಡಕ್ಕಾಗಿ ಎಚ್ಚರಿಕೆ ಕೊಡಿ. ನೋಡಿ, ಹೇಗೆ ರೈತರ ಪ್ರಾಣಿಗಳು ರೈತರು ಫಾರೆಸ್ಟ್ ಒಳಗಡೆ ಬಂದರೆ ನೀವು ಅವ್ರ ಮೇಲೆ ಕೇಸ್ ಹಾಕ್ತಿರೋ, ಅದೇ ರೀತಿ ನಮ್ಮ ಪ್ರಾಣಿಗಳು ರೈತರ ಜಮೀನಿಗೆ ಹೋದಾಗ ನಾವು ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ ಅಂದ್ಬಿಟ್ಟು ಅವ್ರ ಮೇಲೆ ನೀವು ಕೇಸ್ ಹಾಕಿದಾಗ ಸ್ವಲ್ಪ ಅವ್ರಿಗೆ ಭಯ ಇರ್ತದೆ. ನೀವುಗಳೇನು ಮಾಡ್ತೀರಿ ಅಂದರೆ ರೈತರುಗಳಿಗೆ ತೊಂದರೆ ಕೊಡೋಕ್ಕಾಗಿ ಅಧಿಕಾರಿಗಳ ಜೊತೆಲಿ ಶಾಮೀಲಾಗಿ ಅಧಿಕಾರಿಗಳ ಜೊತೆಲಿ ಶಾಮೀಲಾಗಿ ಜನರನ್ನ ಕಡೆಗಣಿಸ್ತಾ ಇದ್ದೀರಿ. ಈಗ ನೋಡಿ, ಇಲ್ಲೆಲ್ಲ ಸೋಲಾರ್ ಬೇಲಿ ಯಾವ ರೀತಿ ಡ್ಯಾಮೇಜ್ ಆಗಿದೆ ನೋಡಿ. ಇಲ್ಲೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ರೀತಿ ಡ್ಯಾಮೇಜ್ ಆಗಿ ಬಿದ್ದರೆ ಇದನ್ನೆಲ್ಲ ಯಾರು ಇದನ್ನ ಸರಿ ಮಾಡಿಕೊಡೋರು? ಇದಕ್ಕೆ ಯಾರು ಕಾರಣ? ಇದಕ್ಕೆ ಯಾರು ಜವಾಬ್ದಾರಿ? ಇಷ್ಟೆಲ್ಲ ನಷ್ಟ ಆಗಿದೆಯಲ್ಲ, ಇದನ್ನ ನಾವು ಯಾವ ರೀತಿ ಇದನ್ನ ಸಹಿಸ್ಕೊಳ್ಳೋದು? ಇದನ್ನ ಸರಿ ಮಾಡಬೇಕಾದ್ರೆ ನಮ್ಗೆ ಇನ್ನೂ ಎಷ್ಟು ಟೈಮ್ ತಗೊಳ್ತದೆ? ಇದಕ್ಕೆ ಎಷ್ಟು ಲಕ್ಷಾಂತರ ರೂಪಾಯಿ ನಾವು ದುಡ್ಡು ಖರ್ಚು ಮಾಡಿದ್ದೀವಿ, ಇದಕ್ಕೆ ಯಾರು ಹೊಣೆ ಅನ್ನೋದನ್ನ ಈ ಸಂಬಂಧಪಟ್ಟವರು, ಇಲಾಖೆಯ ಅಧಿಕಾರಿಗಳು, ಶಾಸಕರು, ಸಂಬಂಧಪಟ್ಟವರು ಇದಕ್ಕೆ ನೀವು ಉತ್ತರ ಹೇಳಬೇಕಾಗ್ತದೆ. ನಿಮ್ಮ ಎನ್ ಜಿ ಒಸ್ಗಳು ಅಷ್ಟೇ, ಪ್ರಾಣಿಗಳನ್ನ ಉಳಿಸಿ ಅಂತ ಹೇಳ್ತೀರಲ್ವ, ನೀವು ಅರಣ್ಯ ಇಲಾಖೆಯ ಬಾಜುನಲ್ಲಿ ಒಂದು ಐದು ಎಕರೆ ಹತ್ತು ಎಕರೆ ಜಮೀನು ತಗೊಂಡು ತೋಟ ಮಾಡಿದಾಗ ಆಗ ನಿಮಗೆ ಅದರದ್ದು ನಿಜವಾದ ನೋವು ನಲಿವು ಅರ್ಥ ಆಗ್ತದೆ. ನೋಡಿ, ಈ ರೀತಿ ಎಲ್ಲ ಡ್ಯಾಮೇಜ್ ಆಗಿದೆ. ಇದನ್ನು ಸರಿಪಡಿಸೋಕ್ಕೆ ನಾವೀಗ ಹೊಸದಾಗಿ ಮಾಡೋದಕ್ಕಿಂತನೂ ಹೆಚ್ಚು ಸಮಯ ತಗೊಳ್ತದೆ. ಈ ರೀತಿ ಅನ್ಯಾಯ ಆಗದಾಗೆ ಇನ್ನು ಮುಂದೇನಾದರೂ ಸರ್ಕಾರ ಎಚ್ಚೆತ್ಕೊಳ್ಳಿ. ನಿಮಗೇನಾದರೂ ಪ್ರಾಣಿಗಳು ಉಳ್ಕೊಳ್ಬೇಕು, ಪ್ರಾಣಿಗಳನ್ನ ರಕ್ಷಣೆ ಮಾಡಬೇಕಂದ್ರೆ ದಯಮಾಡಿ ಸರ್ಕಾರ ಒಂದು ನೂರು ಎಕರೆ ಇನ್ನೂರು ಎಕರೆನ ಸಪ್ರೇಟಾಗಿ ಇಟ್ಕೊಂಡು ಅಲ್ಲಿ ಯಾವ ರೀತಿ ಝೂನಲ್ಲಿ ಪ್ರಾಣಿಗಳನ್ನ ಇಟ್ಟಿದ್ದಾರೆ ಅದ್ರ ದಯಮಾಡಿ ಆ ರೀತಿ ರಕ್ಷಣೆ ಮಾಡಿ ಅಲ್ಲಿ ನೇಮಕ ಮಾಡ್ಕೊಳ್ಳಿ. ನಮಗೆ ಅರಣ್ಯದಲ್ಲಿ ಆನೆ ಆನೆಗಳು ಬೇಕು, ಜಿಂಕೆಗಳು ಬೇಕು, ಸಾರ್ಗಗಳು ಬೇಕು, ಎಲ್ಲ ಬೇಕು. ಆದರೆ ರೈತರಿಗೆ ತೊಂದರೆ ಕೊಟ್ಟು ಇಷ್ಟೆಲ್ಲ ರಾತ್ರಿ ಒಂದು ರಾತ್ರಿಯಲ್ಲಿ ಒಂದು ನಲ್ವತ್ತು ಐವತ್ತು ಅರುವತ್ತು ಎಪ್ಪತ್ತು ಲಕ್ಷ ಖರ್ಚು ಮಾಡಿ ಇಷ್ಟೆಲ್ಲ ನಾವು ಬೇಲಿ ಹಾಕೊಂಡಿರುವಾಗ ಅದನ್ನು ಬಂದು ಒಂದು ರಾತ್ರಿಲಿ ಈ ರೀತಿ ನಷ್ಟ ಮಾಡಿ ಹೋದರೆ ಇದಕ್ಕೆ ಯಾರು ಜವಾಬ್ದಾರಿ? ಇನ್ನು ಮುಂದೇನಾದರೂ ಈ ಎನ್ ಜಿ ಒಸ್ಗಳು, ಸರ್ಕಾರ, ಶಾಸಕರು ಸ್ವಲ್ಪ ಮಾನವೀಯ ದೃಷ್ಟಿಯಲ್ಲಿ ಇದನ್ನ ಕೆಲಸ ಮಾಡಿದ್ರೆ ಮಾತ್ರ ಮುಂದೆ ಉಳಿಗಾಲ ಇದೆ. ಇಲ್ಲದಿದ್ದರೆ ಒಂದಾನೊಂದು ದಿನ ಜನ ರೊಚ್ಚಿಗೆಳೋದಂತೂ ಖಂಡಿತ.
ನಿಮಗೆಲ್ಲರಿಗೂ ಒಂದು ದೇವರು ಒಳ್ಳೆಯ ಮನಸ್ಸು ಕೊಟ್ಟು ಸೇವೆ ಮಾಡೋ ಅವಕಾಶ ಸಿಕ್ಕಲಿ ಅಂತ ನಾವು ಪ್ರಾರ್ಥನೆ ಮಾಡ್ಬೋದಷ್ಟೇ. ನಮಸ್ತೆ.